ಜನಸೇವಕ ಸುದ್ದಿ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು. ಮುಳಬಾಗಿಲು ನಗರಸಭೆ ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆಯೇ ಹೆಚ್ಚಾಗುತ್ತಿದ್ದು, ಶಾಶ್ವತ ಪರಿಹಾರ ನೀಡಲು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ ವಿ ಆದಿನಾರಾಯಣ. ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ನೀಡಿದ ನಗರಸಭಾ ಸದಸ್ಯರು ಹಾಗೂ ತಾಲೂಕು ಕಾಂಗ್ರೆಸ್ ಮುಖಂಡರು. ಮುಳಬಾಗಿಲು ನಗರಸಭೆ ವ್ಯಾಪ್ತಿಯ ಮೂವತ್ತೊಂದು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ನಿರಂತರವಾಗಿ ಉಲ್ಬಣವಾಗುತ್ತಿದ್ದು, ಕನಿಷ್ಠ ತಾತ್ಕಾಲಿಕವಾಗಿ ಆದರೂ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಮುಖಂಡ ಆದಿನಾರಾಯಣ ನೇತೃತ್ವದಲ್ಲಿ ಇಂದು ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಅವರಿಗೆ ಮನವಿ ಸಲ್ಲಿಸಿದರು. ನಂತರ ವಿ ಆದಿನಾರಾಯಣ ಮಾತನಾಡಿ, ಮುಳಬಾಗಿಲು ನಗರಸಭೆಯ ಎಲ್ಲಾ ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆಗೆ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ನಾಲ್ಕರ ಅಡಿಯಲ್ಲಿ ಎರಡು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಕೂಡಲೇ ಕುಡಿಯುವ ನೀರಿನ ಕಾಮಗಾರಿಗಳಿಗೆ ಟೆಂಡರ್ ಕರೆದು ಕ್ರಿಯಾಯೋಜನೆಗೆ ಅನುಮೋದನೆ ನೀಡಿ ನೀರಿನ ಸಮಸ್ಯೆಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಆರ್ ಆರ್ ರಾಜೇಂದ್ರಗೌಡ, ಗುಜ್ಜನಹಳ್ಳಿ ಮಂಜುನಾಥ್, ಮಾಜಿ ನಗರಸಭಾ ಅಧ್ಯಕ್ಷ ರಿಯಾಜ್ ಅಹ್ಮದ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಜಮ್ಮನಹಳ್ಳಿ ಕೃಷ್ಣಪ್ಪ, ನಗರಸಭೆ ಸದಸ್ಯರಾದ ನಾಗರಾಜ್, ಶಾಹೀನ್ ಪಾಷ, ಸ್ಟಾರ್ ಇಮ್ರಾನ್, ಅಪ್ಪಿ, ಅಯೂಬ್ ಖಾನ್, ಶಂಕರಪ್ಪ, ವಿವೇಕಾನಂದ ಗೌಡ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಗರಸಭೆಯ ಸದಸ್ಯರು ಕೆಲವು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ನಮಗೆ ಮನವಿಯನ್ನು ಕೊಟ್ಟಿದ್ರು. ಕೆಲವು ಸದಸ್ಯರು ಸ್ವಂತ ಖರ್ಚಿನಿಂದ ತುಂಬಾ ದಿನಗಳಿಂದ ಟ್ಯಾಂಕರ್ಗಳಲ್ಲಿ ಹೊಡಿತಾ ಇದ್ದಾರೆ. ಪಾಪ ಆ ದುಡ್ಡನ್ನು ಕೂಡ ಆ ಸ್ವಂತ ಖರ್ಚು ಮಾಡ್ಕೊಂತ ಇದ್ದಾರೆ. ಅದೇ ತುಂಬಾ ದಿನಗಳಿಂದ ನೀರು ಸಪ್ಲೈ ಮಾಡ್ತಾ ಇರೋದ್ರಿಂದ ತುಂಬಾ ಖರ್ಚು ಬರ್ತಾ ಇದೆ, ನಾವು ಭರಿಸಕ್ಕಾಗಲ್ಲ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೋಬೇಕಂತ ಹೇಳ್ಬಿಟ್ಟು ನಮ್ಗೆ ಮನವಿಯನ್ನು ಕೊಟ್ಟಿದ್ರು. ನಾವು ಕೊತ್ತೂರು ಮಂಜಣ್ಣವರ ಸಲಹೆ ಮೇರೆಗೆ ನಾವು ಈ ದಿನ ನಮ್ಮ ಎಲ್ಲ ನಗರಸಭೆಯ ಸದಸ್ಯರ ಕರ್ಕೊಂಡು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಕ್ಕೆ ನಮ್ಮ ಡಿ ಸಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಒಂದು ತಾತ್ಕಾಲಿಕವಾಗಿ ಈಗ ಮಳೆ ಬೀಳ್ತಾ ಇದೆ, ಮಳೆ ನೀರು ಗ್ರೌಂಡ್ ವಾಟರ್ ಬರೋವರೆಗೂ ತಾತ್ಕಾಲಿಕವಾಗಿ ಟ್ಯಾಂಕರ್ ಟ್ಯಾಂಕರ್ ಮುಖಾಂತರ ಎಲ್ಲ ಎರಡು ತಿಂಗಳು ಸಪ್ಲೈ ಮಾಡಕ್ಕೆ ಮನವಿ ಕಟ್ಟು ಕೊಟ್ಟಿದ್ದೀವಿ. ಹಾಗೆ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಫೇಸ್ ಫೋರ್ ಅಲ್ಲಿ ಹಣ ಇದೆ, ಬಟ್ ಟೆಂಡರ್ ಕರೆದಿಲ್ಲ. ಈ ಟೆಂಡರ್ ಅನ್ನ ಕರೆದು ಆದಷ್ಟು ಬೇಗ ಕಾಮಗಾರಿಯನ್ನ ಪೂರ್ತಿಗೊಳಿಸಿ ಶಾಶ್ವತವಾಗಿ ನಮ್ಗೆ ಎಲ್ಲಾ ವಾರ್ಡ್ಗಳಲ್ಲೂ ನೀರಿನ ಸಮಸ್ಯೆ ಇಲ್ಲದೆ ಪರಿಹರಿಸ್ಕೊಡಕ್ಕೆ ನಾವು ನಮ್ಮ ಕೌನ್ಸಿಲರ್ಗಳ ಮುಖಾಂತರ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಬಂದು ಇವತ್ತು ಮನವಿ ಕೊಟ್ಟಿದ್ದೀವಿ. ಅವರು ನಮಗೆ ಆದಷ್ಟು ಬೇಗ ಕೆಲಸ ಮಾಡಿ ಪೂರ್ತಿ ಮಾಡಿ ಪೂರ್ತಿ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸುತ್ತೆ.
ನಮಸ್ಕಾರ. ಈ ದಿನ ಈ ದಿನ ನಮ್ಮ MULBAGAL ನಗರಸಭೆ ಎಲ್ಲ ಸದಸ್ಯರು, ನಮ್ಮ ಮುಖಂಡರು ಕೊತ್ತೂರು ಮಂಜುನಾಥ್ ಅವರು ನಮ್ಮ ಡಿ ಸಿ ಸಾಹೇಬ್ರಿಗೆ ಒಂದು ಮಾಹಿತಿ ಕೊಟ್ಟರು. ಅಲ್ಲಿ ನಮ್ಮ ಆದಿನಾರಾಯಣ, ನಮ್ಮ deputed candidate, M L A candidate ಅವರು ಸಹ ನಮ್ಮ ಜೊತೆನಲ್ಲಿ ಬಂದು ಇಲ್ಲಿ ವಾಟರ್ ಸಮಸ್ಯೆ ಏನಿದೆ ನಮ್ಮ ಟೌನ್ ನಲ್ಲಿ, ಒಂದು ಎಂಟು ಒಂಬತ್ತು ವಾರ್ಡ್ ನಲ್ಲಿ ವಾಟರ್ ಸಮಸ್ಯೆ ಇದೆ, ಅದು ಬ- ಬಗೆಹರಿಸೋಣ ಅಂತ ಬಂದು ಡಿ ಸಿ ಹತ್ರ ಮಾತಾಡಿದ್ದಾರೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಆ, ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ನಗರ ಠಾಣಾ ಫೇಸ್ ಫೋರ್ ನಲ್ಲಿ ಎರಡು ಕೋಟಿ ಅನುದಾನ ಇದೆ ವಾಟರ್ ಸಪ್ಲೈದು. ಅದು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಟೆಂಡರ್ ಮಾಡಿಸಿ ಅಂತ ನಮ್ಮ ಆದಿನಾರಾಯಣ ಮು- ಮುಖಾಂತರ ನಾವು ನಮ್ಮ ಎಲ್ಲ ಲೀಡರ್ಸ್ ಮುಖಾಂತರ ನಾವು ನಾವು ಮನವಿ ಕೊಟ್ಟಿದ್ದೇವೆ ಡಿ ಸಿ ಸಾಹೇಬರಿಗೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಾವು ಬಗೆಹರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ನಾನು ಹೇಳಿ ಮಾತು ಮಾತಾಡ್ತಾ ನಾವು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.